ಮೋಡ ಹಗರಣದಲ್ಲಿ ಮುಖ್ಯಮಂತ್ರಿ siddaramaiah ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ನೀಡಿರುವ ಅನುಮತಿಯನ್ನ ಹೈಕೋರ್ಟ್ ಎತ್ತಿ ಹಿಡಿದಿದ್ದು, ಕೂಡಲೇ CMSiddaramaiah ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿ ಜಿಲ್ಲಾ BJP ಘಟಕದ ಮುಖಂಡರು, ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ನಗರದ ಜಿಲ್ಲಾ BJP ಕಚೇರಿಯಿಂದ ಜಯದೇವ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಕಾರ್ಯಕರ್ತರು siddaramaiahನವರ ರಾಜೀನಾಮೆಗೆ ಆಗ್ರಹಿಸಿದರು. ರಾಜಕೀಯ ಜೀವನದಲ್ಲಿ ಸಣ್ಣ ಕಪ್ಪು ಚುಕ್ಕೆ ಇಲ್ಲ ಎಂದು ಗರ್ವದಿಂದ ಹೇಳಿಕೊಳ್ಳುತ್ತಿದ್ದ siddaramaiah ರಾಜೀನಾಮೆ ನೀಡುವ ಮೂಲಕ ತನಿಖೆಗೆ ಸಹಕಾರ ನೀಡಬೇಕು. ಅವರು ಸಿಎಂ ಆಗಿ ಮುಂದುವರಿದರೆ ತನಿಖೆಯ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದ್ದು, ಕೂಡಲೇ ಅವರು ರಾಜೀನಾಮೆ ನೀಡುವಂತೆ ಆಗ್ರಹಿಸಿದರು.
ರಾಜೀನಾಮೆ ಕೊಡಲೇಬೇಕು, ರಾಜೀನಾಮೆ ಕೊಡಲೇಬೇಕು. ಭಾರತ್ ಮಾತಾ ಕಿ. ರಾಜ್ಯದ ಮುಖ್ಯಮಂತ್ರಿಗಳ ಸನ್ಮಾನ್ಯ siddaramaiahನವರ ವಿರುದ್ಧವಾಗಿ ಕೋರ್ಟಿನಲ್ಲಿ ಆದೇಶ ಬಂದಿದೆ. ಯಾವ 1.5 ವರ್ಷದ ಹಿಂದೆ ಅಧಿಕಾರಕ್ಕೆ ಬಂದಂತಹ siddaramaiah ನೇತೃತ್ವ ಸರ್ಕಾರ ಒಂದು ಕಡೆ ಬ್ರಹ್ಮಾಂಡ ಭ್ರಷ್ಟಾಚಾರ, ಇನ್ನೊಂದು ಕಡೆ ರೈತ ವಿರೋಧಿ ಸರ್ಕಾರ, ಇನ್ನೊಂದು ಕಡೆ ಮಹಿಳಾ ವಿರೋಧಿ ಸರ್ಕಾರ, ಇನ್ನೊಂದು ಕಡೆ ದಲಿತ ವಿರೋಧಿ, ಹಿಂದೂ ವರ್ಗ ಮತ್ತು ಹಿಂದೂ ವಿರೋಧಿ ಸರ್ಕಾರ ಇದು. ಜನ ಯಾವುದೋ ಭರವಸೆಗಳಿಗೆ ಮತಗಳನ್ನು ಕೊಟ್ಟರು. ನಿಮಗೆ 5 ವರ್ಷ ಜನಾದೇಶ ಕೊಟ್ಟರು. ಸರ್ಕಾರವನ್ನ ಅಸ್ಥಿರ ಮಾಡೋಕ್ಕೆ ನಾವು ಪ್ರಯತ್ನ ಮಾಡಿಲ್ಲ. ನಿಮ್ಮ ಸ್ವಯಂಕೃತ ಅಪರಾಧದಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು 2000 siddaramaiahನವರ ಬಗ್ಗೆ ನಮಗೆ ಅಪಾರವಾದ ಗೌರವ ಅಭಿಮಾನ ಇತ್ತು. ಹಿಂದೆ ಒಬ್ಬ ಹಿಂದೂ ವರ್ಗದ ನಾಯಕರು, ಒಳ್ಳೆ ನಾಯಕರು ಅಂತ ನಾವು ಭಾವಿಸಿದ್ವಿ. 2013ರಿಂದ 18 ಅಂದು ರೀಡು ಮೊನ್ನೆ ಸನ್ಮಾನ್ಯ siddaramaiahನವರು ಏನು ಹೇಳಿದ್ರು, ಸುಪ್ರೀಂ ಕೋರ್ಟಿನ ಆದೇಶದ ಅನ್ವಯ ಅರ್ಕಾವತಿ ಲೇಔಟ್ ರೀಡು ಕೋರ್ಟ್ ಅನ್ವಯ ಅಂತ ಹೇಳಿದ್ರು. ಎಲ್ಲ ಸುಳ್ಳು ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದೇ ಅರ್ಕಾವತಿ ಲೇಔಟ್ ಅನ್ನ ಹಿಂದೆ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಆ ಫೈಲನ್ನ ಕಡತನ್ನ ವಾಪಸ್ ಕಳಿಸಿದ್ರು. ಸಾವಿರಾರು ಕೋಟಿ ಭ್ರಷ್ಟಾಚಾರ ಆಯ್ತು. ಕೆಂಪಣ್ಣ ಆಯೋಗ ಮಾಡಿದ್ರು. ಆ ಕೆಂಪಣ್ಣ ಆಯೋಗ ಮತ್ತು ಅವ್ರು ಮಾಡಿದ ಆಯೋಗ ಅವ್ರಿಗೆ ಕ್ಲೀನ್ ಚೀಟ್ ಕೊಟ್ರು. ಈ ರೀತಿ ಭ್ರಷ್ಟಾಚಾರ ಮಾಡುವುದರಲ್ಲಿ ಬಹಳ ನಿಸ್ಸೀಮರು siddaramaiah. ಎಲ್ಲರೂ ಚಾಪೆ ಕೆಳಗೆ ನುಸ್ತಾರೆ, ರಂಗೋಲಿ ಕೆಳಗೆ ನುಸ್ತಾರೆ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಧಿಕಾರದಲ್ಲಿದ್ದಾಗ ಅಭಿವೃದ್ಧಿನೂ ಮಾಡಿದ್ವಿ, ಉತ್ತಮವಾದ ಆಡಳಿತವನ್ನು ಕೊಟ್ವಿ. ಸನ್ಮಾನ್ಯ ಯಡಿಯೂರಪ್ಪನವರ ಮೇಲೆ ಹಿಂದೆ ಆರೋಪ ಬಂತಷ್ಟೇ, ಲೋಕಾಯುಕ್ತದಲ್ಲಿ ಅವರ ಹೆಸರು ಬಂದಾಗ ಸನ್ಮಾನ್ಯ ಯಡಿಯೂರಪ್ಪನವರು ನೈತಿಕ ಹೊಣೆ ರಾಜೀನಾಮೆ ಕೊಟ್ಟರು. ಇದೇ siddaramaiahನವರು, Congress ಸಿನ ವರಿಷ್ಠರು dk shivakumar ಅವರು ದಾರಿಲಿ ಬೀದಿಲಿ ಬೊಬ್ಬೆ ಹಾಕಿದ್ರಿ. ಆದ್ರೆ ಯಡಿಯೂರಪ್ಪನವರು ಗೌರವವನ್ನು ನಿರ್ಗಮಿಸಿದ್ರು. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ siddaramaiahನವರೇ, ನೀವೊಬ್ಬ ಹಿಂದೂ ವರ್ಗದ ಜನರ ಹೆಸರಲ್ಲಿ, ದಲಿತರ ಹೆಸರಲ್ಲಿ ಅಧಿಕಾರಕ್ಕೆ ಬಂದ್ರೆ ನಿಜ.
ಯಾವ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಯಿತು. ಪ್ರಾರಂಭದಲ್ಲಿ ಏನ್ ಹೇಳಿದ್ರಿ? ಭ್ರಷ್ಟಾಚಾರ ಆಗಿಲ್ಲ, ರಾಜೀನಾಮೆ ಕೂಡ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರಿ. ಅದೇ ನಾಗೇಂದ್ರನ ಮೇಲೆ ಇಡಿ ಇವತ್ತು ಏನೇ ಅದಕ್ಕೆ ಪುರಾವೆ ಸಾಕ್ಷಿ ಸಮೇತ ಕೊಟ್ಟರು. ನೀವು SIT ಮಾಡಿ ಅವರ FIR ಹಾಕಿಲ್ಲ. ಇವತ್ತು ಸಾಬೀತಾಗಿದೆ. ಸನ್ಮಾನ್ಯ ನಾಗೇಂದ್ರ ಅವರು ಬಳ್ಳಾರಿ, ಹೈದರಾಬಾದ್, ಆಂಧ್ರ ಎಲೆಕ್ಷನ್ ಹಣವನ್ನು ದುರ್ಬಳಕೆ ಮಾಡಿಕೊಂಡ್ರು, ಎಂಡದ ಅಂಗಡಿಗಳು, ಕಾರ್ ಖರೀದಿ ಮಾಡಿದ್ರು, ಗೋಲ್ಡ್ ಖರೀದಿ ಮಾಡಿದ್ರು. ಕೊನೆಗೆ ಏನ್ ಹೇಳಿದ್ರಿ? ಹೋರಾಟದ ಪ್ರತಿಫಲ ನಾಗೇಂದ್ರ ರಾಜೀನಾಮೆ ಕೊಟ್ಟ ಮೇಲೆ ಇಲ್ಲಿ ಇಲ್ಲ, 187 ಕೋಟಿ ಅಲ್ಲಿ 87 ಕೋಟಿ. ನೀವು ವಿಧಾನಸೌಧದಲ್ಲಿ ಭ್ರಷ್ಟಾಚಾರ ಒಪ್ಕೊಂಡ್ರಲ್ಲ ಸಿದ್ದರಾಮಯ್ಯನವರೇ, ಮೂಡ ಮಾಡಬಾರ್ದು ಭ್ರಷ್ಟಾಚಾರ ಮಾಡಿರಿ.